ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ ಸ್ವರ್ಣಗೌರಿ ವ್ರತವನ್ನು ಆಚರಿಸುತ್ತಾರೆ. ಶ್ರೀ ಗೌರಿಯು ಪ್ರಕೃತಿ ಮಾತೆಯಾಗಿದ್ದಾಳೆ. ಪಂಚ ತನ್ಮಾತ್ರಗಳು, ಪಂಚಭೂತಗಳು, ಪಂಚಕರ್ಮೇಂದ್ರಿಯಗಳು ಹಾಗೂ ಮನಸ್ಸು ಸೇರಿ ಒಟ್ಟು 16 ತತ್ವಗಳಾಗುತ್ತವೆ. ಈ ತತ್ವಗಳಿಗೆ ಶ್ರೀ ಗೌರಿಯೇ ಅಧಿಷ್ಠಾತ್ರಿಯಾಗಿದ್ದಾಳೆ. 16 ಎಳೆಗಳು, 16 ಗಂಟುಗಳು ಎಂದರೆ 16 ತತ್ವಗಳ ಪ್ರತೀಕವಾಗಿವೆ. ಶ್ರೀ ಗೌರಿಯು ಬಂಗಾರ ವರ್ಣದಲ್ಲಿ ಇರುವುದರಿಂದ ಅವಳಿಗೆ ಸ್ವರ್ಣ ಗೌರಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಅವಳ ಅನುಗ್ರಹ ಪಡೆಯಲು 16 ಎಳೆ ದಾರಕ್ಕೆ ಅರಿಶಿಣವನ್ನು ಹಚ್ಚಿ ಧರಿಸುತ್ತಾರೆ. ಇಂಥ ಜಗನ್ಮಂಗಲೆಯಾದ ಸ್ವರ್ಣಗೌರಿ ಪೂಜೆಯನ್ನು ಮಾಡುವುದರಿಂದ ಗೌರಿಯು ನಮಗೆ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ. ಸ್ವರ್ಣಗೌರಿ ವ್ರತವನ್ನು ಆಚರಿಸುವ ದಿನ ಸ್ತ್ರೀಯರು ಹಾಗೂ ಅವಿವಾಹಿತ ಕನ್ನಿಕೆಯರು ತಲೆ ಸ್ನಾನ ಮಾಡಿ ಗೌರಿ ಇಡಬೇಕಾದ ಸ್ಥಳವನ್ನು ಶುದ್ಧಗೊಳಿಸಿ ರಂಗೋಲಿ ಹಾಕಿ ಒಂದು ಮಣೆಯ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಗೌರಿಯನ್ನು ಇಡಬೇಕು. ಗೌರಿಯ ಬಲಭಾಗದಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣು ಇಟ್ಟು ಎಡಭಾಗದಲ್ಲಿ ಇಲ್ಲವೇ ಮುಂಭಾಗದಲ್ಲಿ ಮಂಗಳ ದ್ರವ್ಯಗಳಾದ ಕರಿಮಣಿ, ಕಾಲುಂಗುರ, ಅರಿಶಿಣ, ಕುಂಕುಮ, ಕಾಡಿಗೆ, ಬಾಚಣಿಗೆ ಇವುಗಳನ್ನು ಇಡಬೇಕು. ನಂತರ ಎಲ್ಲ ಪೂಜಾ ದ್ರವ್ಯಗಳನ್ನು ಇಟ್ಟುಕೊಂಡು ದೇವಿಯ ಮುಂದೆ ಸಂಕಲ್ಪ ಮಾಡಿ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ 16 ಎಳೆಗಳ ದಾರವನ್ನು 16 ಗಂಟುಗಳಿಂದ ಕೂಡಿ ಹಳದಿ ಬಣ್ಣದ ದಾರಕ್ಕೆ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಶ್ರೀ ಸ್ವರ್ಣಗೌರಿಗೆ ನೈವೇದ್ಯ ಮಾಡಿ ನಂತರ ಆರತಿ ಮಾಡಿ ಎಲ್ಲ ಸುಮಂಗಲಿಯರಿಗೆ ಅರಿಶಿಣ, ಕುಂಕುಮ, ಹೂವು, ತಾಂಬೂಲ, ದಕ್ಷಿಣೆ, ತೆಂಗಿನಕಾಯಿ ಅಥವಾ ಹಣ್ಣನ್ನು ಕೊಡಬೇಕು. ನಂತರ ಮರದ ಬಾಗಿಣವನ್ನು ಕೊಟ್ಟು ಸಂಜೆ ದೀಪಗಳನ್ನು ಹಚ್ಚಿ ಆರತಿ ಮಾಡಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಿಸರ್ಜನೆ ಮಾಡಬೇಕು. ಮದುವೆಯಾಗುವ ಕನ್ನಿಕೆಯರು ಈ ವ್ರತವನ್ನು ಮಾಡುವುದರಿಂದ ಉತ್ತಮ ಪತಿಯನ್ನು ಪಡೆಯುತ್ತಾರೆ ಹಾಗೂ ಮದುವೆಯಾದ ಸ್ತ್ರೀಯರು ಆರೋಗ್ಯಕರ ಹಾಗೂ ಸುಖ ಸಮೃದ್ಧಿಯ ಜೀವನವನ್ನು ಪಡೆಯುತ್ತಾರೆ.
ಸ್ವರ್ಣಗೌರಿ ಪೂಜೆಯನ್ನು ಮಾಡಿದ ನಂತರ ಅದರ ಪೂರ್ಣ ಫಲವನ್ನು ಪಡೆಯಲು ಸ್ವರ್ಣಗೌರಿ ಕಥೆಯನ್ನು ಎಲ್ಲರೂ ಅವಶ್ಯವಾಗಿ ಕೇಳಬೇಕು. ಸ್ವರ್ಣಗೌರಿ ಕಥೆ. ಶಿವನ ಅರ್ಧಾಂಗಿಯಾದ ಪಾರ್ವತಿಯು 16 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿ ಕೇವಲ ಹುಲ್ಲು ಮತ್ತು ಹಣ್ಣು ಸೇವಿಸಿ ಶಿವನ ಪ್ರೀತಿಗೆ ಪಾತ್ರಳಾಗಿ ಶಿವನನ್ನು ವಿವಾಹವಾಗುತ್ತಾಳೆ. 16 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿದ್ದರಿಂದ ಸ್ವರ್ಣಗೌರಿ ಪೂಜೆಯನ್ನು ಎಲ್ಲ ಸ್ತ್ರೀಯರು 16 ವರ್ಷಗಳ ಕಾಲ ಮಾಡುತ್ತಾರೆ. ಒಮ್ಮೆ ಶಿವನ ಪುತ್ರ ಷಣ್ಮುಖನು ತನ್ನ ತಂದೆಯನ್ನು ಕುರಿತು ಸಂತತಿ ಸಮೃದ್ಧಿ ಸಂತೋಷವನ್ನು ಕರುಣಿಸುವ ವ್ರತ ಯಾವುದೆಂದು ಕೇಳಿದಾಗ ಶಿವನು ಷಣ್ಮುಖನಿಗೆ ಈ ಕಥೆಯನ್ನು ಹೇಳುತ್ತಾನೆ. ಸರಸ್ವತೀ ನದಿಯ ದಡದಲ್ಲಿರುವ ವಿಮಲಾಪುರವನ್ನು ಆಳುತ್ತಿದ್ದ ಚಂದ್ರಪ್ರಭಾ ಎಂಬ ರಾಜನು ಸತ್ಯಧರ್ಮದಿಂದ ರಾಜ್ಯವನ್ನು ಆಳುತ್ತಿದ್ದನು. ಅವನಿಗೆ ಇಬ್ಬರು ಪತ್ನಿಯರು. ರಾಜನು ಹಿರಿಯ ಪತ್ನಿಯನ್ನು ಹೆಚ್ಚು ಪ್ರೀತಿಸುತ್ತಿದ್ದನು. ಒಂದು ದಿನ ರಾಜನು ಕಾಡಿಗೆ ಬೇಟೆಯಾಡಲು ಹೋಗಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡಿ ನೀರಡಿಸಿದ್ದರಿಂದ ನೀರನ್ನು ಹುಡುಕಿಕೊಂಡು ಒಂದು ಸರೋವರಕ್ಕೆ ಬಂದನು. ಅಲ್ಲಿ ಕೆಲವು ಸ್ತ್ರೀಯರು ಮಾಡುತ್ತಿರುವ ಪೂಜೆ ಮತ್ತು ಅದರ ಮಹತ್ವವನ್ನು ತಿಳಿದುಕೊಂಡನು. ಆ ಸ್ತ್ರೀಯರು ಈ ವ್ರತಕ್ಕೆ ಸ್ವರ್ಣಗೌರಿ ವ್ರತವೆಂದು ಕರೆಯುತ್ತಾರೆ ಎಂದು ರಾಜನಿಗೆ ಹೇಳುತ್ತಾರೆ. ಈ ವ್ರತವನ್ನು ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ರಾಜನಿಗೆ ತಿಳಿಸುತ್ತಾರೆ. ಅದನ್ನು ತಿಳಿದ ರಾಜನು ಭಕ್ತಿಯಿಂದ ತಾನೂ ಅಲ್ಲಿಯೇ ಈ ವ್ರತವನ್ನು ಮಾಡಿ ಪವಿತ್ರವಾದ ದೋರವನ್ನು ತನ್ನ ಬಲಗೈಗೆ ಕಟ್ಟಿಕೊಂಡು ಅರಮನೆಗೆ ಬರುತ್ತಾನೆ. ರಾಜನು ತನ್ನ ಇಬ್ಬರೂ ಪತ್ನಿಯರಿಗೆ ಈ ವ್ರತದ ಬಗ್ಗೆ ತಿಳಿಸಿದಾಗ ಹಿರಿಯ ಪತ್ನಿಯು ಕೋಪದಿಂದ ರಾಜನ ಕೈಯಲ್ಲಿದ್ದ ದಾರವನ್ನು ಕಿತ್ತು ಒಣಗಿದ್ದ ಗಿಡದ ಮೇಲೆ ಎಸೆಯುತ್ತಾಳೆ. ಈ ದಾರದ ಪ್ರಭಾವದಿಂದ ಒಣಗಿದ ಗಿಡವು ಚಿಗುರಿ ಹೂವು ಹಣ್ಣುಗಳು ಬೆಳೆಯುತ್ತವೆ. ಇದನ್ನು ಕಂಡ ಎರಡನೇ ಪತ್ನಿಯು ಸಂತೋಷಗೊಂಡು ಆ ದಾರವನ್ನು ತಂದು ತನ್ನ ಕೈಗೆ ಕಟ್ಟಿಕೊಂಡು ಪೂಜೆಯನ್ನು ಮಾಡುತ್ತಾಳೆ. ಇದರಿಂದ ಎರಡನೇ ಪತ್ನಿಯು ಸಿರಿ ಸಂಪತ್ತು ಸಮೃದ್ಧಿಯೊಂದಿಗೆ ರಾಜನ ಪ್ರೀತಿಗೆ ಪಾತ್ರಳಾಗುತ್ತಾಳೆ. ಆದರೆ ದಾರವನ್ನು ಕಿತ್ತೊಗೆದಿದ್ದ ಹಿರಿಯ ಪತ್ನಿಯು ಅರಮನೆಯನ್ನು ತೊರೆದು ಕಾಡಿನಲ್ಲಿ ಅಲಿಯುತ್ತಾ ಬಹಳ ಕಷ್ಟವನ್ನು ಅನುಭವಿಸುತ್ತಾಳೆ. ಆಗ ಪಾರ್ವತೀ ದೇವಿಯು ಪ್ರತ್ಯಕ್ಷಳಾಗಿ ರಾಣಿಯನ್ನು ಸಮಾಧಾನಪಡಿಸಿ ಈ ವ್ರತದ ಮಹಿಮೆಯನ್ನು ತಿಳಿಸುತ್ತಾಳೆ. ಆಗ ಹಿರಿಯ ಪತ್ನಿಯು ಸ್ವರ್ಣಗೌರಿ ವ್ರತವನ್ನು ತಾನೂ ಭಕ್ತಿಯಿಂದ ಆಚರಿಸುತ್ತಾಳೆ. ಇದರಿಂದ ಹಿರಿಯ ಪತ್ನಿಯೂ ಸಹ ಎಲ್ಲ ಸಂಪತ್ತನ್ನು ಮರಳಿ ಪಡೆದು ರಾಜನ ಪ್ರೀತಿಗೆ ಪಾತ್ರಳಾಗುತ್ತಾಳೆ. ಈ ರೀತಿ ಸ್ವರ್ಣಗೌರಿ ಪೂಜೆಯನ್ನು ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ.